ಇನ್ನು Rahul Gandhi ಮತಗಳ್ಳತನ ಆರೋಪಕ್ಕೆ ಬಿಜೆಪಿ ನಾಯಕರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. Rahul Gandhi ಕೊಟ್ಟ ಬಿಲ್ಡಪ್ ಟುಸ್ಸಾಗೋಗ್ಬಿಡ್ತು. ಯಾವುದೇ ಪೂರ್ವಭಾವಿ ತಯಾರಿ ಇಲ್ಲದೆ Rahul Gandhi ಆರೋಪ ಮಾಡಿದ್ದಾರೆ. ಮಹದೇವಪುರದಲ್ಲಿ ಯಾವುದೇ ರೀತಿಯ ಮತಗಳ್ಳತನ ಆಗಿಲ್ಲ, Rahul Gandhi ಪಲಾಯನವಾದಿ ಅಂತ ಬಿಜೆಪಿ ಕಿಡಿಕಾರಿದೆ. ರಾಜ್ಯ ಕಾಂಗ್ರೆಸ್ ನಾಯಕರು ಹೇಳ್ಕೊಟ್ಟಿದ್ದನ್ನ ಭಾಷಣ ಮಾಡಿದಾರಷ್ಟೇ. ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ ಅಂತಾರೆ, ಸಾಬೀತು ಮಾಡದೆ ಹೋಗಿದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪ ಮಾಡಿದ್ದಾರೆ. ಅಂದ್ರೆ ಬೇಸ್ಲೆಸ್ ಆರೋಪ, ಇದಕ್ಕೆ ಯಾವುದೇ ರೀತಿಯ ಪುರಾವೆಗಳಿಲ್ಲ, ಪಲಾಯನವಾದಿ, ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಕೊಡೋದು, ಹೋಗ್ತಾ ಇರೋದು, ಅದನ್ನು ಪ್ರೂವ್ ಮಾಡುವಂತಹ ವ್ಯಕ್ತಿತ್ವ ಅಲ್ಲ ಅನ್ನೋ ರೀತಿಯಲ್ಲಿ ಕಾಲೆಳೆದಿದ್ದಾರೆ ಬಿಜೆಪಿಗರು.
ಅತಿ ಉತ್ಸಾಹದಿಂದ ದೆಹಲಿಯಿಂದ ಹಾರಿ ಬಂದರು. ಏನೋ ದೊಡ್ಡ ಕಳ್ಳತನ ಆಗಿಬಿಟ್ಟಿದೆ ಕರ್ನಾಟಕದಲ್ಲಿ ಅಂತೇಳಿ ಪ್ರೂವ್ ಮಾಡಲಿಕ್ಕೆ ಅವರಿಗೆ ಸಾಧ್ಯವೇ ಆಗಲಿಲ್ಲ. ಪ್ರತಿ ಸಾರಿ ಹೇಳುವ ರೀತಿಯಲ್ಲೇ 2-3 ವಿಚಾರಗಳನ್ನು ಹೇಳ್ಕೊಟ್ರು. ಯಾರು ಕಾಂಗ್ರೆಸ್ನ ಲೀಡರ್ಗಳಲ್ಲಿ ಏನು ಹೇಳ್ಕೊಟ್ಟಿದ್ರು ಅದನ್ನೇ ಭಾಷಣದ ರೂಪದಲ್ಲಿ ಹೇಳಿ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಹೋಗಿದ್ದಾರೆ. ರಾಹುಲ್ ಗಾಂಧಿಯವರು ಒಬ್ಬ ಪಲಾಯನವಾದಿ. ಇಂಗ್ಲಿಷ್ನಲ್ಲಿ ಹೇಳ್ತಾರೆ ಹಿಟ್ ಅಂಡ್ ರನ್ ಅಂತ. ಯಾಕೆ ಹಿಟ್ ಅಂಡ್ ರನ್ ಅಂದ್ರೆ, ಪ್ರಬುದ್ಧ ನಾಯಕರಾದ್ರೆ ಯಾವಾಗಲೂ ಕೂಡ ಹೇಳಿದ ಮಾತನ್ನ ಸಾಬೀತುಪಡಿಸುವವರಿಗೆ ಹೋರಾಟ ಮಾಡ್ತಾರೆ.
ಚುನಾವಣಾ ಆಯೋಗ ದೆಹಲಿಯಲ್ಲಿದ್ದರೂ ಕೂಡ ಚುನಾವಣೆ ನಡೆಸೋದು ರಾಜ್ಯ ಸರ್ಕಾರದವ್ರು ನಡೆಸ್ತಾರೆ. 2024ರ MP ಎಲೆಕ್ಷನ್ದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇದ್ದಿದ್ದು ಕಾಂಗ್ರೆಸ್ಸದ್ದು. ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳ ಮೂಲಕನ ಈ ಚುನಾವಣೆ ನಮ್ಮ ಕರ್ನಾಟಕದಲ್ಲಿ ನಡೆದೈತಿ. ಅದ್ರ ಜೊತೆ ಇನ್ನೊಂದು ವಿಷಯ Rahul Gandhi ಅವರಿಗೆ ಪಾಪ ಅವರಿಗೆ ತಿಳಿತೈತೋ ಇಲ್ಲೋ ಗೊತ್ತಿಲ್ಲ, ಎಲ್ಲ ಕ್ಷೇತ್ರದಾಗ ಕೂಡ ಈ ರೀತಿಯ ತಪ್ಪು ಓಟುಗಳು, ಒಂದ ಮನ್ಯಾಗ 8-10 ಓಟುಗಳು, 100 ಓಟುಗಳು, ಅಥವಾ ಒಂದೇ ಹೆಸರಲ್ಲೇ ಓಟು ಒಂದು ಜಾಗದಾಗ ಒಂದು ಕಾನ್ಸ್ಟಿಟ್ಯೂನ್ಸಿಯಾಗೂ ಇರ್ತೈತಿ, ಇನ್ನೊಂದು ಕಾನ್ಸ್ಟಿಟ್ಯೂನ್ಸಿಯಾಗೂ ಇರ್ತೈತಿ. ಒಬ್ಬರದ ಓಟು ಒಂದು ಓಣ್ಯಾಗೂ ಇರ್ತೈತಿ, ಇನ್ನೊಂದು ಓಣ್ಯಾಗೂ ಇರ್ತೈತಿ, 3 ಮಂದಿ ಓಣ್ಯಾಗೂ ಇರ್ತೈತಿ. ಇದನ್ನೆಲ್ಲದು ತಪ್ಪಿಸ್ಬೇಕು ಅಂತೇಳಿ ಹಿಂದೆ ಅದನ್ನು ಆಧಾರಕ್ಕೆ ಕನೆಕ್ಟ್ ಮಾಡಬೇಕು ಅಂತ ಮಾಡಿದ್ರೆ ಅದಕ್ಕೂ ಕೂಡ ಇದೇ ಕಾಂಗ್ರೆಸ್ನವ್ರು ಹೋಗಿ ಸುಪ್ರೀಂ ಕೋರ್ಟ್ದಾಗ ಅದ್ರ ವಿರುದ್ಧ ಗದ್ದಲ ಮಾಡಿದರು. ಅದಕ್ಕೆ ಸುಪ್ರೀಂ ಕೋರ್ಟ್ದಾಗ ಅದಕ್ಕೆ ಅಬ್ಜೆಕ್ಷನ್ ಮಾಡಿದರು. ಇವಾಗ ಬಿಹಾರದಲ್ಲಿ ಇದೇ ರೀತಿಯ ಓಟ್ ಡೂಪ್ಲಿಕೇಟ್ ಏನು ಓಟ್ಗಳದಾವ, ಇವನು ಸ್ವಚ್ಛ ಮಾಡೋ ಕೆಲಸ ಮಾಡಾಕತ್ರ. ಅಲ್ಲಿ ಬಿಹಾರದಲ್ಲಿ ಹೋಗಿ ಇದೇ Rahul Gandhi ಅಲ್ಲೇ ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಾರೆ. ಇಲ್ಲೈತಲ್ಲ ಆ ತಪ್ಪಾಗಿದ್ದು ಇವ್ರ ಸರ್ಕಾರದಿಂದನೇ ತಪ್ಪಾಗಿದ್ದು, ಅಲ್ಲೂ ಇಲ್ಲಿ ಬಂದು ಇಲ್ಲೊಂದು ವಿಷಯ ಹೇಳ್ತಾರೆ. ಮತ್ತು ಬರೀ ಮಹದೇವಪುರದಲ್ಲಿ ಯಾಕೆ, ಅಲ್ಲೇ ಪಕ್ಕದಲ್ಲೇ ಶಿವಾಜಿನಗರ ಐತಲ್ಲ, ಅದ್ರ ಬಗ್ಗೆ ಯಾಕೆ ಎತ್ತ ಇಲ್ಲ?
ಸರ್ವಜ್ಞ ನಗರ ಐತಿ, ಅಲ್ಲಿ ಯಾಕೆ ಎತ್ತಾ ಇಲ್ಲ? ಇದು ಆ ಬೇರೆ ಕ್ಷೇತ್ರಗಳ ಬಗ್ಗೆನೂ ಈಗ ಜಮೀರ್ ಅಹಮದ್ ಖಾನ್ ಅವ್ರ ಕ್ಷೇತ್ರ ಐತಿ, ಅಲ್ಲಿ ಯಾಕೆ ಎತ್ತಾ ಇಲ್ಲ? ನೋಡ್ರಿ, ಸುಮ್ಮನೆ ಏನರ ಮಾತಾಡೋದಲ್ಲ ಅವರು. ಅದಕ್ಕೆ ನಿನ್ನೆ ನಮ್ಮ ಮಹದೇವಪುರದ ಮಾಜಿ ಶಾಸಕರ ಮಂತ್ರಿಗಳಾದ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಭಾಳ ಉತ್ತಮವಾಗಿ ಅಂಕಿ ಸಂಖ್ಯೆಗಳ ಮೂಲಕ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ಯಾವ ಈ ಮತದಾರರ ಪಟ್ಟಿಯನ್ನ ಮುಂದಿಟ್ಕೊಂಡು ಆರೋಪ ಮಾಡ್ತಾ ಇದೆಯೋ, ಸತ್ಯಾಸತ್ಯತೆಗಳು ಅವರಿಗೆ ತಿಳಿಬೇಕು ಅಂತಾದ್ರೆ ಅವ್ರ ಹತ್ರ ದಾಖಲೆಗಳಿದ್ರೆ ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗದ ನಿಯಮಾವಳಿಗಳಂತೆ ಅವ್ರು ಬಯಸಿರೋ ರೀತಿಯಲ್ಲಿ ಕೊಡ್ಲಿ. ಇದರೊಳಗೆ ಕೇಂದ್ರ ಸರ್ಕಾರದ್ದಾಗ್ಲಿ ಬಿಜೆಪಿದಾಗ್ಲಿ ಏನ್ ಪಾತ್ರ ಇದೆ? ಎಲ್ಲಾದ್ರೂ ತಪ್ಪಾಗಿದೆ ಅಂತ ತಿಳಿಸಿದ್ರೆ ಆ ತಪ್ಪನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಬೇಕಾದಂತ ಕ್ರಮ ಎಲೆಕ್ಷನ್ ಕಮಿಷನ್ ತೆಗೆದುಕೊಳ್ಳುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರಕ್ಕೂ ಬಿಜೆಪಿಗೂ ಯಾವುದೇ ಸಂಬಂಧ ಇಲ್ಲ. ಇನ್ನೊಂದು ರೀತಿಯಲ್ಲಿ ನಾವು ನೋಡಿದ್ರೆ Rahul Gandhi ಅವರು ಮತ್ತು ಕಾಂಗ್ರೆಸ್ಸಿನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಳಗೊಂಡಂತೆ, ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷದ ತಮ್ಮ ಕಾರ್ಯಕರ್ತರೇ ಅಪರಾಧಿಗಳು ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಚುನಾವಣಾ ಬೂತ್ಗಳಲ್ಲಿ ನಾವು BLAಗಳು ಇರ್ತೇವೆ, ಎಲ್ಲ ಪಕ್ಷದಿಂದ ಇರ್ತಾರೆ. ಆ BLAಗಳು ಸಮರ್ಥವಾಗಿ ಕೆಲಸ ಮಾಡಿಲ್ಲ ಅನ್ನೋದು ಕಾಂಗ್ರೆಸ್ಸಿನ ಆರೋಪ ಇದೆ.
Rahul Gandhi ಭಾಷಣ ಶಿವಕಾಶಿಯಿಂದ ತಂದು ಮಳೆಯಲ್ಲಿನಿಂದ ಟುಸ್ ಪಟಾಕಿ ಆಯಿತು. He had nothing to offer. ಏನ್ ಹೇಳ್ಬೇಕಾಯ್ತು ಮೊನ್ನೆ ಹೇಳ್ಬಿಟ್ಟಿದ್ರು. ಅರೆ ಇನ್ನೊಂದು, ಆ ಸಂವಿಧಾನನ ಇಟ್ಕೊಂಡು ಓಡಾಡ್ತಾರಲ್ಲ, ನಿಜವಾಗ್ಲೂ ಲೋಕಸಭೆಯಲ್ಲೇ ಹೇಳಿದ್ದಾರೆ, ಅಲ್ಲಿ ನೋಡಿದವರು ಅದು ಕವರ್ ಮಾತ್ರ ಕಾನ್ಸ್ಟಿಟ್ಯೂಷನ್, ಒಳಗಡೆ ಖಾಲಿ ಪೇಪರ್ ಅಂತ ತೋರ್ಸಕ್ ಮಾತ್ರ ಕಾನ್ಸ್ಟಿಟ್ಯೂಷನ್. ಅಂಡ್ Rahul Gandhi ಅವ್ರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋದಕ್ಕೆ ಎಷ್ಟು ಹಕ್ಕಿದೆ ಅನ್ನೋದೊಂದು ಪ್ರಶ್ನೆ. ಯಾಕಂದ್ರೆ ಯಾರ ಹೆಸರಿಟ್ಕೊಂಡು ಇವರು ರಾಜಕೀಯ ಮಾಡ್ತಾ ಇದ್ದಾರೆ? ಶ್ರೀಮತಿ ಇಂದಿರಾ ಗಾಂಧಿ ಅವರ ಮೊಮ್ಮಗ ಇವರು. ಅವರ ಕಾಲದಲ್ಲಿ ಆದಷ್ಟು ಕಾನ್ಸ್ಟಿಟ್ಯೂಷನ್ಗೆ ಅಪಚಾರ ಇಡೀ 70 ವರ್ಷದಲ್ಲಿ ಆಗಿಲ್ಲ.